ತಗೊಂಡೆ, ನಾನು ನೋಡಿದೆ, ನಾನು ಕೇಳಿದೆ, ನಾನು ಮಾತನಾಡಿದೆ. ಈ ರೀತಿ ಇಡೀ ದಿನದಲ್ಲಿ ನಾನು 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 ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡ್ತೀವಿ. ನನ್ನದು ಅನ್ನುವಂಥ ಶಬ್ದನ ಉಪಯೋಗ ಮಾಡ್ತೀವಿ. ಈ ಕೈ ನನ್ನದು, ತಲೆ ನನ್ನದು, ಈ ದೇಹ ನನ್ನದು, ಇದು ಮನೆ ನನ್ನದು, ಇದು ಬಟ್ಟೆ ನನ್ನದು, ನನ್ನದು ಅಂತ ಶಬ್ದನ ಉಪಯೋಗ ಮಾಡ್ತೀವಿ. ನಾನು ಬೇರೆ, ನನ್ನದು ಬೇರೆ. ನಾನು ಅಂತಂದರೆ ಈ ದೇಹದ ಒಳಗಡೆ ಇರುವಂತಹ ಒಂದು ಚೈತನ್ಯ ಶಕ್ತಿ. ನನ್ನದು ಅಂತಂದರೆ ಇದು ದೇಹ. ನಾನು ಚೈತನ್ಯ ಶಕ್ತಿ ಆತ್ಮ ಈ ದೇಹದ ಒಳಗಡೆ ಇದ್ದಾಗ ಈ ದೇಹಕ್ಕೆ ಬೆಲೆ ಇದೆ. ನಾನು ಚೈತನ್ಯ ಶಕ್ತಿ ಆತ್ಮ ಈ ದೇಹದ ಒಳಗಡೆ ಇದ್ದಾಗ ಆ ದೇಹಕ್ಕೆ ಬೆಲೆ ಇದೆ. ಈ ಚಿತ್ರದಲ್ಲಿ ತಾವು ನೋಡ್ತೀರಿ, ಇದು ಮೂಳೆ ಮಾಂಸದಿಂದಾಗಿರುವಂತಹ ದೇಹ. ಈ ದೇಹದೊಳಗಡೆ ಚೈತನ್ಯ ಶಕ್ತಿ ಇಲ್ಲ ಅಂತಂದರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ. ಈ ದೇಹದೊಳಗಡೆ ಚೈತನ್ಯ ಶಕ್ತಿ ಇದ್ದಾಗ ಮಾತ್ರ ಮನುಷ್ಯ ಅಂತ ಹೇಳ್ತೀವಿ. ಆ ಚೈತನ್ಯ ಶಕ್ತಿಗೆ ಆಧ್ಯಾತ್ಮಿಕ ಭಾಷೆಯಲ್ಲಿ ನಾನು, ಆತ್ಮ ಅಂತ ಹೇಳಲಾಗ್ತದೆ. ಆತ್ಮ ಒಳಗಡೆ ಇದ್ದಾಗ ಮಾತ್ರ ಈ ದೇಹಕ್ಕೆ ಬೆಲೆ. ಆತ್ಮ ಈ ದೇಹದಲ್ಲಿ ಇಲ್ಲ ಅಂತಂದರೆ ಏನೂ ಬೆಲೆ ಇಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಿ, ತಾವು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ವಿಚಾರ ಮಾಡ್ತಾ ಇದ್ದೀರಿ. ಯಾವಾಗ ಆತ್ಮ ಈ ದೇಹದಲ್ಲಿ ಇದೆ ಅಂತ ಇವೆಲ್ಲ ಕಾರ್ಯ ಮಾಡ್ತಾ ಇದ್ದೀರಿ. ನಾನು ಮಾತಾಡ್ತಾ ಮಾತಾಡ್ತಾ ಈ ದೇಹದ ಒಳಗಡೆ ಇರುವಂಥ ಆತ್ಮ ಅಥವಾ ಪ್ರಾಣ ಹೋಗ್ಬಿಡ್ತು ಅಂತ ತಿಳ್ಕೊಳ್ರಿ. ಈ ದೇಹ ಕುಂತು ಮಾತಾಡ್ತದೇನ್ರಿ? ಕೆಳಗಡೆ ಬಿದ್ದು ಬಿಡ್ತದೆ. ಅವಾಗ ಏನಂತ ಹೇಳ್ತೀರಿ? ಅಕ್ಕೋರು ಈಗ ಮಾತಾಡ್ತಿದ್ರು, ಹೋದ್ರು ಹೋದ್ರು, ಮುಟ್ಟಬೇಡ್ರಿ, ದೂರ ಸರಿ ಅಂತ. ಆತ್ಮ ಈ ದೇಹದೊಳಗಡೆ ಇದ್ದಾಗ ಮುಟ್ರಿ, ಆಶೀರ್ವಾದ ಮಾಡ್ರಿ, ನಿಮ್ಮ ದೃಷ್ಟಿ ಇರಲಿ ಅಂತ ಇಚ್ಛೆ ಪಡ್ತಾರೆ. ಆತ್ಮ ದೇಹದಿಂದ ಹೊರಟು ಅಂತಂದರೆ ಮುಟ್ಟಬೇಡ್ರಿ, ದೂರ ಸರಿ, ದೂರ ಸರಿ, ಹೆಣ ಅಂತೀವಿ. ಯಾವಾಗ ಬೆಲೆ ಅದ? ಆತ್ಮ ಈ ದೇಹದೊಳಗಡೆ ಇದ್ದಾಗ ಮಾತ್ರ ಬೆಲೆ ಇದೆ. ಅದಕ್ಕೆ ಹೇಳಲಾಗ್ತದೆ, 8 ಗೇಣಿನ ದೇಹ, 108 ಕೋಟಿ ರೋಮಗಳು, ಬಂಟ ನೀನಿದ್ದು ಅಗಲಿದೊಡೆ ಹೆಂಟೆಯೊಳಗಿಕ್ಕೋರು ಸರ್ವಜ್ಞ. ಈ ದೇಹದ ಒಳಗಡೆ ಆತ್ಮ ಇದ್ದಾಗ ನನ್ನವರು, ತನ್ನವರು, ಅಕ್ಕ ತಂಗಿ, ಅಣ್ಣ ತಮ್ಮ, ತಂದೆ ತಾಯಿ, ಬಂಧು ಬಳಗ, ಪತಿ ಪತ್ನಿ, ಮಕ್ಕಳು ಮರಿ, ಈ ಎಲ್ಲ ಸಂಬಂಧಗಳಿದ್ದಾವೆ. ಆತ್ಮ ಈ ದೇಹದಿಂದ ಅಗಲಿ ಹೋಯಿತು ಅಂತಂದರೆ ಆ ಯಾವುದೂ ಸಂಬಂಧ ಇಲ್ಲ.
ಯಾಕಂದ್ರೆ ಆತ್ಮ ಹೋಗ್ಬಿಟ್ಟದೆ, ಈ ದೇಹದ ಜೊತೆಗೆ ಸಂಬಂಧ ಇಲ್ಲ. ಆಗೇನ್ ಮಾಡ್ತಾರೆ? ಬೇಗನೆ ವ್ಯವಸ್ಥೆ ಮಾಡಿ ಯಾರು ಮಣ್ಣಿನೊಳಗಡೆ ಹಾಕೋರು ಮಣ್ಣೊಳಗೆ ಹಾಕ್ತಾರೆ, ಯಾರು ಬೆಂಕಿ ಒಳಗಡೆ ಹಾಕೋರು ಬೆಂಕಿ ಒಳಗಡೆ ಹಾಕ್ತಾರೆ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡ್ತಾರೆ, ಮಕ್ಕಳೇ, ಈ ದೇಹ ನೀವಲ್ಲ, ಚೈತನ್ಯ ಶಕ್ತಿ ಆತ್ಮ ಇದ್ದೀರಿ. ಆ ಆತ್ಮದ ಮೂರು ಅಂಗಗಳು ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸಿನಿಂದ ವಿಚಾರ ಮಾಡ್ತೇವೆ, ಬುದ್ಧಿಯಿಂದ ನಿರ್ಣಯ ಮಾಡ್ತೇವೆ, ನಾವೇನ್ ಕರ್ಮ ಮಾಡ್ತೀವಿ ಅದಕ್ಕೆ ಸಂಸ್ಕಾರ ಅಂತ ಹೇಳಾಗ್ತದೆ. ಈಗ ಮನಸ್ಸಿನಿಂದ ವಿಚಾರ ಮಾಡ್ತೀವಿ, ಇಲ್ಲಿ ಸತ್ಸಂಗ ನಡೀತದೆ ರೀ ಬನ್ರಿ ಅಂತ ತಮಗೆ ಹೇಳಿದ್ರು. ಏನ್ ನಡೀತದೆ ನೋಡೋಣ ಅಂತ ಒಂದ್ಸರಿ ವಿಚಾರ ಬಂತು. ಮನೆಯೊಳಗೆ ಕೆಲಸ ಅದ, ಕೆಲಸ ಬಿಟ್ಟು ಹೆಂಗ್ ಹೋಗುದು ಅಂತ ಮತ್ತೊಂದ್ಸರಿ ವಿಚಾರ ಬಂತು. ಎರಡು ವಿಚಾರ ಮನಸ್ಸೊಳಗೆ ಬಂತು. ಅವಾಗ ಬುದ್ಧಿ ಏನ್ ಮಾಡ್ತದೆ? ನಿರ್ಣಯ ಮಾಡ್ತದೆ. ಬುದ್ಧಿ ಏನ್ ಮಾಡ್ತು? ಕೆಲಸ ಮತ್ತಿರ್ತದೆ, ಒಂದ್ ಅರ್ಧ ತಾಸು ಹೋಗಿ ಬಂದ್ರಾಯ್ತು ಗುಡಿಗೆ ಅಂತ ಬುದ್ಧಿ ನಿರ್ಣಯ ಮಾಡ್ತದೆ. ನಿರ್ಣಯ ಮಾಡಿದ ಮೇಲೆ ಸಂಸ್ಕಾರ ಅಂದ್ರೆ ಇಲ್ಲಿ ಬಂದು ಕುಂತು ಕೇಳ್ತಾ ಇದ್ದೀರಿ, ಅದಕ್ಕೆ ಸಂಸ್ಕಾರ ಅಂತ ಹೇಳಾಗ್ತದೆ. ನಿರಂತರ ಈ ಕಾರ್ಯ ನಡೀತಾನೆ ಇರ್ತದೆ. ಮನಸ್ಸಿನಿಂದ ವಿಚಾರ ಮಾಡ್ತೀವಿ, ಬುದ್ಧಿಯಿಂದ ನಿರ್ಣಯ ಮಾಡ್ತೀವಿ, ನಾವೇನ್ ಕರ್ಮ ಮಾಡ್ತೀವಿ ಅದಕ್ಕೆ ಸಂಸ್ಕಾರ ಅಂತ. ಒಳ್ಳೆಯ ಕರ್ಮ ಮಾಡಿದಾಗ ಪುಣ್ಯಾತ್ಮರು, ಧರ್ಮಾತ್ಮರು, ಮಹಾತ್ಮರು, ದೇವಾತ್ಮರು ಅಂತ ಕರೀಲಾಗ್ತದೆ. ಕೆಟ್ಟ ಕರ್ಮ ಮಾಡಿದಾಗ ಪಾಪಾತ್ಮರು, ನೀಚಾತ್ಮರು, ದುರಾತ್ಮರು ಅಂತ ಕರೀಲಾಗ್ತದೆ. ಪುಣ್ಯ ಶರೀರ, ಪಾಪ ಶರೀರ ಅಂತ ಕರೀಲಿಲ್ಲ. ಯಾಕಂದ್ರೆ ಕರ್ಮ ಮಾಡೋದು ಬರೀ ಶರೀರ ಅಲ್ಲ, ಶರೀರದ ಮೂಲಕ ಆತ್ಮ ಕರ್ಮ ಮಾಡ್ತದೆ. ಆದ್ರಿಂದ ಆತ್ಮಕ್ಕೆ ಏನಂತ ಹೇಳಾಗ್ತದೆ? ಪುಣ್ಯಾತ್ಮ, ಪಾಪಾತ್ಮ ಅಂತ ಕರೀಲಾಗ್ತದೆ. ಅದಕ್ಕೆ ನಾವು ಇದನ್ನೇ ತಿಳ್ಕೋಬೇಕು, ನಾನು ಆತ್ಮ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ. ಇದು ದೇಹ ನನಗೆ ಒಂದು ವಸ್ತ್ರ. ಯಾವ ರೀತಿ ನಾಟಕದಲ್ಲಿ ಪಾತ್ರ ಮಾಡುವಂಥವರು ಬಟ್ಟೆ ಡ್ರೆಸ್ಸನ್ನು ಹಾಕೊಂಡು ಬಂದು ಸ್ಟೇಜ್ ಮೇಲೆ ಪಾರ್ಟ್ ಮಾಡ್ತಾರೆ, ಪಾರ್ಟ್ ಮುಗೀತು ಅಂತಂದ್ರೆ ಡ್ರೆಸ್ ಚೇಂಜ್ ಮಾಡಿ ಮನೆಗೆ ಹೋಗ್ತಾರೆ. ಹಾಗೆ ನಾವೆಲ್ಲರೂ ಈ ದೇಹ ಅನ್ನುವಂಥ ಬಟ್ಟೆಯನ್ನು ಧರಿಸಿ ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ನಾವೆಲ್ಲ ಆತ್ಮಗಳಾಗಿದ್ದೀವಿ. ಆಮೇಲೆ ಆತ್ಮದ ಮೂಲ ಗುಣ ಅಂದ್ರೆ ಶಾಂತಿ. ನಾವು ಶಾಂತಿ ಬೇಕು ಅಥವಾ ಶಾಂತಿ ಕಳ್ಕೊಂಡಿದ್ದೀವಿ, ಶಾಂತಿ ಇಲ್ಲ ಅಂತ ಹೇಳ್ತಿರ್ತೀವಿ. ಆದರೆ ನಾವು ಆತ್ಮದ ಮೂಲ ಗುಣ ಶಾಂತಿಯಾಗಿದೆ. ಬರ್ರಿ ಅಕ್ಕೋರ ಕೂಡ್ರಿ.